ಕಲಬುರಗಿ ನಗರದ ಪ್ರಕಾಶ್ ಟಾಕೀಸ್ ಹತ್ತಿರ ಇರುವ ಮಾಯಿ ಮಂದಿರದಲ್ಲಿ ವಿಹಂಗಮ ಯೋಗ ಸತ್ಸಂಗ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಲಕ್ಷ್ಮೀ ರಮಣ್ ಅವರು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ವಾಡಿ ಸಮಾಜ ಹಾಗೂ ಮಹೇಶ್ವರಿ ಪ್ರಗತಿ ಮಂಡಳದ ಸಹಯೋಗದಲ್ಲಿ ಜುಲೈ ಹದಿಮೂರರಂದು ನಗರದ ಮಾಯಿ ಮಂದಿರದಲ್ಲಿ ವಿಹಂಗಮ ಯೋಗದ ಸತ್ಸಂಗ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ವಿಜ್ಞಾನ ದೇವಜಿ ಮಹಾರಾಜರ ಪ್ರವಚನ ನೀಡಲಿದ್ದಾರೆ ಎಂದರು.
ये प्रोग्राम के मेन ऑर्गेनाइज़र है, हमारी तरफ से उनको हम ऑर्गेनाइज। मैं लक्ष्मी रमन मुंदड़ा, प्रेसिडेंट मारवाड़ी समाज गुलबर्गा। हमारे समाज और तथा माहेश्वरी प्रगति मंडल गुलबर्गा की ओर से हमारे समाज में माया मंदिर में तारीख तेरह तारीख तेरह छः तेरह छः दो हज़ार चौबीस वार शनिवार शाम को सात बजे माया मंदिर में ये जो संत महात्मा जो पधार रहे हैं वो काशी से उनका प्रस्थान है। काशी से वो कोई यात्रा करते गुलबर्गे में समाज में पधार रहे हैं। जो श्रीमान आपका क्या नाम, सुशील साहब ने हमको ये मौका दिया है, भगवान की कृपा से हमें ये मौका मिला है संत का स्वागत करने और उनका प्रवचन रखने के लिए।
ಸುಶೀಲ್.
ये संत बहुत बड़े संत है, अभी नए हैं, अभी मालूम नहीं पड़ रहा है अपने को, इधर उधर उनका प्रचार बहुत है उत्तर प्रदेश में, राजस्थान, मध्य प्रदेश में। जो आप सभी से निवेदन है कि सायंकाल सात बजे माया मंदिर हॉल में संत का प्रवचन सुनने के लिए जरूर जरूर पधारे। जय श्री राम।
ಬಳಿಕ ಸುಶೀಲ್ ಕವಾಲ್ದಾರ್ ಮತ್ತು ಇನ್ನಿತರರು ಮಾತನಾಡಿ ಅನೇಕ ವಿಷಯಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಈ ವಿಹಂಗಮ್ ಯೋಗ ಜೊತೆ ನಾನು ಒಂದು ಮೂವತ್ತು ವರ್ಷಲಿಂದ ಇದ್ದೀನಿ. ಲಾಸ್ಟ್ ಟೈಮ್ ಆಗಿರೋದು ಕಾರ್ಯಕ್ರಮ ಎಂಟು ಎರಡು ಸಾವಿರ ಎಂಟರಲ್ಲಿ, ಆಮೇಲೆ ಈಗ ಆಗ್ತಾ ಇದೆ. ದೊಡ್ಡ ವನವಾಸ ಮುಗಿತಾ ಇದೆ. ಕಾಶಿಲಿಂತ ಸಂತ್ ಪ್ರವರ್ಜಿ ಬರ್ತಾ ಇದ್ದಾರ, ಕನ್ಯಾಕುಮಾರಿಲಿಂತ ಕಾಶ್ಮೀರ್ ತನ ಯಾತ್ರೆ ಸ್ಟಾರ್ಟ್ ಮಾಡಿದ್ದಾರೆ. ಉದ್ದೇಶ ಏನಂದರೆ ಆತ್ಮ ಕಲ್ಯಾಣಕ್ಕೋಸ್ಕರ ಏನು ಬ್ರಹ್ಮವಿದ್ಯಾ ವಿಹಂಗಮ್ ಯೋಗ ಅಂತ ಜ್ಞಾನ ಇದೆ, ಅದು ಪ್ರಚಾರ ಮಾಡೋಕ್ಕಂತ ಅವ್ರು ಕಾಶ್ಮೀರ್ಲಿಂತ ಸಾರಿ ಕನ್ಯಾಕುಮಾರಿಲಿಂತ ಕಾಶ್ಮೀರ್ ಹೋಗ್ತಾ ಇದ್ದಾರೆ. ಮತ್ತು ವಾರಾಣಸಿನಲ್ಲಿ ಕಾಶಿನಲ್ಲಿ ಡಿಸೆಂಬರ್ ಸಮೀಪ ಇಪ್ಪತ್ತೈದು ಸಾವಿರ ಹೋಮಕುಂಡ ಕಾರ್ಯಕ್ರಮ ಕೂಡ ಇದೆ. ಸದ್ಗುರು ಸದಾಫಲ್ ದೇವ್ಜಿ ಮಹಾರಾಜ್ ಅವರು ಹದಿನೇಳು ವರ್ಷ ಕಠೋರ ತಪಸ್ಸೆ ಮಾಡಿ ಆತ್ಮ ಕಲ್ಯಾಣಕ್ಕೆ ಬೇಕಿರಂಥ ಬ್ರಹ್ಮವಿದ್ಯಾ ವಿಹಂಗಮ್ ಯೋಗ ಜ್ಞಾನ ಅನುಭವಲಿಂತ ಕಲ್ತರು, ಅರ್ಥ ಮಾಡಿಕೊಂಡ್ರು. ಅದೇ ಜ್ಞಾನ ಅವರು ಸ್ವರ್ವೇದ್ ಮೂಲಕ ಒಂದು ಗ್ರಂಥನಲ್ಲಿ ಬರೆದು ಕೊಟ್ಟಿದ್ದಾರೆ. ಆ ಜ್ಞಾನವನ್ನು ಈ ಸಂತ್ ಪ್ರವರ್ ಶ್ರೀ ವಿಜ್ಞಾನ್ ದೇವ್ಜಿ ಮಹಾರಾಜ್ ಬರ್ತಾ ಇದ್ದಾರ. ಅದು ಸ್ವರ್ವೇದ್ ಕಥಾ ರೂಪನಲ್ಲಿ ನಮಗೆ ಹೇಳಿಕೊಡಕ. ಸೊ ನಾಳೆ ಸಾಯಂಕಾಲ ಏಳು ಗಂಟೆ ಮಾಯಿ ಮಂದಿರ್ನಲ್ಲಿ ಎಲ್ಲರಿಗೆ ಎಲ್ಲರೂ ಬಂದು ಸೇರಿ ಅದು ಜ್ಞಾನವನ್ನು ತಗೋಬೇಕಂತ ಪ್ರಾರ್ಥನಿಸ್ತೀನಿ.
ಓಂ. ನನ್ನ ಹೆಸರು ನಾಗೇಂದ್ರಪ್ಪ ದಂಡೋತಿಕರ್, ಪ್ರಾಪರ್ ಗುಲ್ಬರ್ಗ. ಈ ವಿಹಂಗಮ ಯೋಗದ ನಾನು ಉಪಾಧ್ಯಕ್ಷನಾಗಿದ್ದೀನಿ. ಗುರುಜಿಯವರು ನನಗೆ ಒಂದು ಪದ ನೀಡಿದ್ದಾರೆ, ಧ್ಯಾನ ಹೇಳ್ಕೊಡ್ಲಿಕ್ಕೆ ನಾನು ಅಥರೈಸ್ ಆಗಿದ್ದೀನಿ.
उपाध्यक्ष
ಉಪದೇಷ್ಟ ದಂಡೋತಿಕರ್.
ಈ ಬೆಳಗಿನ ಸುಂದರ ಸಮಾರಂಭಕ್ಕೆ ನಿಮ್ಮೆಲ್ಲರನ್ನು ನಾನು ಆಹ್ವಾನಿಸ್ತಾ ಇದ್ದೇನೆ.
चलिए ना।
ಎಲ್ಲ ಪತ್ರಿಕಾ ಬಾಂಧವರಿಗೂ ಕೂಡ ನಾನು ಆಹ್ವಾನಿಸ್ತಾ ಇದ್ದೇನೆ. ಈ ವಿಹಂಗಮ ಯೋಗ ಸತ್ಸಂಗ ಕಾರ್ಯಕ್ರಮ ನಾಳೆ ಸಂಜೆ ಶನಿವಾರ ಹದಿಮೂರನೇ ತಾರೀಕು ಸಂಜೆ ಏಳು ಗಂಟೆಗೆ ಮಾಯಿ ಮಂದಿರ ಅಂತಿದೆ ಪ್ರಕಾಶ್ ಟಾಕೀಸ್ ಹತ್ತಿರ ಈ ವಿಹಂಗಮ ಯೋಗದ ಸತ್ಸಂಗ ಅದ್ಭುತ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಯಾತಕ್ಕಾಗಿ ನಾವು ಆಯೋಜನೆ ಮಾಡಿವಿ ಅಂತಂದರೆ, ದೇಹದ ಜೊತೆಗೆ ಆತ್ಮ ಇದೆ. ಆತ್ಮನೇ ನಾನು, ದೇಹ ನಾನು ಅಲ್ಲ. ಆತ್ಮದ ಒಂದು ಅರಿವನ್ನು ನಾವು ಪಡಿಬೇಕಾಗಿದೆ. ಇವತ್ತು ನಾನು ಅಂತ ನಾವು ಶರೀರದ ಬಗ್ಗೆ ನಾವು ಅರಿವು ಪಡಿಬೇಕಾಗಿದೆ. ಅದಕ್ಕಾಗಿ ಈ ವಿಹಂಗಮ ಯೋಗದ ಒಂದು ನಾಲೆಜ್ ನಮಗೆ ಬಹಳ ಅವಶ್ಯಕತೆ ಇದೆ. ಎರಡು ಸಾವಿರ ಎಂಟರಲ್ಲಿ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮ ಸುಶೀಲ್ ಸರ್ ನಾವು ಆಯೋಜನೆ ಮಾಡಿದ್ದೇವೆ. ಎರಡು ಸಾವಿರ ಎಂಟರಿಂದ ಅಲ್ಲಿವರೆಗೆ ಇದು ನಿಧಾನಗತಿಯಲ್ಲಿ ಇಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಇಲ್ಲಿ ಮುಂದಿನ ದಿನಗಳಲ್ಲಿ ನಾವು ಈ ಕಾರ್ಯಕ್ರಮ ಜೋರಾಗಿ ಎಲ್ಲರಿಗೂ ಮುಟ್ಟಬೇಕು, ಮನೆ ಮನೆಗೆ ಈ ವಿದ್ಯೆಯನ್ನು ಮುಟ್ಟಬೇಕು. ಎಲ್ಲರೂ ಒಂದು ಈ ಯೋಗದ ಜ್ಞಾನ ಪಡೆದು ಧನ್ಯರಾಗಬೇಕು ಅಂತ ಹೇಳಿ ನಾನು ಇಡೀ ಗುಲ್ಬರ್ಗಾದಲ್ಲಿರುವ ಎಲ್ಲ ಜನರನ್ನು, ಎಲ್ಲ ಮಹಿಳೆಯರನ್ನು, ಮಕ್ಕಳನ್ನು ಎಲ್ಲರನ್ನು ನಾನು ಆಹ್ವಾನಿಸ್ತಾ ನನ್ನ ಎರಡು ಮಾತುಗಳಿಗೆ ನಾನು ವಿರಾಮ ಹೇಳ್ತಾ ಇದ್ದೇನೆ. ಜೈ ಸದಾಫಲ್ ದೇವಜಿ ಗುರುಜಿ ಮಹಾರಾಜ್.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ನಾಗೇಂದ್ರಪ್ಪ ದಂಡೋತಿಕರ್, ವಿಷ್ಣುದಾಸ್ ತಪಾಡಿಯ, ವೆಂಕಟೇಶ್ ಗುರುಪಾದಪ್ಪ ಹಾರ್ಕುಡೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bureau report R J thirty two Kannada news, Kalaburagi.